Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಊರಿಗೆ ಹೋಗಿದ್ದೆ, ಕಂಟಿನ್ಯೂಷನ್ ವ್ಲಾಗ್ ಆಗಿದೆ ಇದು. ಊರಿಗೆ ಹೋಗಿ ಮತ್ತೆ ರಿಟರ್ನ್ Bengaluru ಇಗೆ ಬರಬೇಕಾದ್ರೆ ಮಾಡಿರೋ ಅಂಥ ವ್ಲಾಗ್ ಇದು. ಸೊ ನನಗೆ ಅಂತ ಅಮ್ಮ ಎಷ್ಟು ದೊಡ್ಡ ಬ್ಯಾಗಲ್ಲಿ ಏನೆಲ್ಲ ತುಂಬಿದ್ದಾರೆ ನೋಡಿ. ಸೊ ಅಮ್ಮಂಗೆ ತುಂಬಾ ಫೀಲ್ ಆಗ್ತಾಯಿತ್ತು ನಾನು ಮತ್ತೆ ರಿಟರ್ನ್ Bengaluru ಇಗೆ ಬರ್ತಾ ಇರೋದು. ಹೇಳ್ತಾಯಿದ್ರು ಇನ್ನೊಂದು 2 ಡೇಸ್ ಉಳ್ಕೊಂಡು ಹೋಗ್ಬೋದಾಗಿತ್ತು ಅಂತ. ಬಟ್ ನಾನು ಉಳ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆ ಅಂದರೆ Bengaluru ಲ್ಲಿ ಹಸ್ಬೆಂಡ್ ಕೂಡ ಇದ್ದರು. ಊರಿಗೆ ಹೋದ್ರೂ ಕೂಡ ಸಮಾಧಾನವಾಗಿ ಇರಬೇಕು ಅಂತ ಅನಿಸಲ್ಲ, ಏಕೆಂದರೆ ಅಯ್ಯೋ ಅವ್ರು ಊಟ ಮಾಡಿದ್ರೋ ಏನೋ, ಎಲ್ಲಿದ್ದಾರೋ ಏನೋ, ಇದೇ ಆಗೋಗುತ್ತೆ. ಹಾಗಾಗಿ ಅಲ್ಲಿ ಅಷ್ಟು ನೀಟಾಗಿ ಇರೋಕ್ಕೂ ಕೂಡ ಆಗಲ್ಲ. ಹಾಗಾಗಿ ಒಂದೇ ದಿನಕ್ಕೆ ಹೊರಟ್ಬಿಟ್ಟೆ. ಅಮ್ಮಂಗೆ ಅದು ತುಂಬ ಬೇಜಾರಾಯಿತು, ಒಂದೇ ದಿನಕ್ಕೆ ಹೊರಟ್ಬಿಟ್ಲಲ್ಲ ಅಂತ. ಸೊ ಇಲ್ಲಿ ನನ್ನ ತಂಗಿ ಆಫೀಸಿಗೆ ಹೋಗ್ಬೇಕಾದ್ರೆ ನಾನು ಅತ್ಲಾಗ ಅವಳ ಜೊತೆನೇ ಹೋಗಿಬಿಡ್ತೀನಿ, ಮತ್ತೆ ಇನ್ನೇನು ನಾನು ಸಪ್ರೇಟಾಗಿ ಹೋಗೋದು ಅಂಥೇಳಿ ಅವಳ ಜೊತೆನೇ ಹೊರಟೆ. ನನ್ನ ತಂಗಿಗೆ ನನ್ನ ಬೈಕ್ ಹಿಂದ್ಗಡೆ ಕೂರಿಸ್ಕೊಂಡು ಅವಳು ಬೈಕ್ ಹೊಡೆಯೋದು ಅಂದರೆ ತುಂಬಾ ಖುಷಿ ಪಡ್ತಾಳೆ. ಹಾಗಾಗಿ ಬಾ ನಾನೇ ಹೊಡ್ಕೊಳ್ತೀನಿ ಬೈಕು, ನೀನು ಹಿಂದ್ಗಡೆ ಕುತ್ಕೋ ಬಾ ಅಂತ ಕರೀತಾ ಇದ್ಲು. ಸೊ ನಾನು ಅಷ್ಟರಲ್ಲಿ ಅಮ್ಮ ಬೆಳೆದಿರೋ ಅಂಥ ಗಿಡಗಳನ್ನ ತೋರಿಸೋಣ ಅಂತ ಬಂದೆ. ಅಮ್ಮ ಅಂತೂ ಮನೆ ಸುತ್ತಮುತ್ತ ತುಂಬ ಗಿಡಗಳನ್ನ ಬೆಳೆದಿದ್ದಾರೆ. ಹಾಗೆ ಅದರಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ, ತುಂಬ ತುಂಬ ಡಿಫ್ರೆಂಟಾಗಿರೋ ಹೂಗಳನ್ನೆಲ್ಲ ಬೆಳೆದಿದ್ದಾರೆ. ಅದರಲ್ಲಿ ನನ್ನ ಫೇವ್ರೆಟ್ ಗಿಡ ಅಂತ ಅಂದರೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಪುಟಾಣಿ ಹೂ ಬಿಟ್ಟಿದೆ ನೋಡಿ, ಇದು ನನ್ನ ಫೇವ್ರೆಟ್ ಗಿಡ. ಈ ಥರದ್ದು ಒಂದು 3-4 ಇದೆ. ಜಾಸ್ತಿ ಯಾವ ಗಿಡನೂ ನನಗೆ ತೋರ್ಸೋಕ್ಕಾಗಲಿಲ್ಲ, ಏಕೆಂದರೆ ನಾನು ಹೊರಟಿರೋ ಟೈಮಲ್ಲಿ ಈ ವಿಡಿಯೋ ಮಾಡ್ಕೊಂಡಿದ್ದಿದ್ದು. ಹಾಗೆ ಒಂಚೂರು ಒಂದೇ ಒಂದು ಗಿಡದ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ತರಕಾರಿಗಳಾಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು ತುಂಬಾ ಇದೆ ನಮ್ಮ ಮನೆ ಸುತ್ತಮುತ್ತ. ಅಮ್ಮಂಗೆ ಪ್ರಾಣಿಗಳು ಎಷ್ಟು ಇಷ್ಟನೋ ಹಾಗೆ ಹೂವಿನ ಗಿಡ ಬೆಳೆಸೋದು ಕೂಡ ಅಷ್ಟೇ ಇಷ್ಟ ಆಗುತ್ತೆ ಅಮ್ಮಂಗೆ. ಹಾಗಾಗಿ ಅದನ್ನೆಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ನಾವಿದ್ದಾಗಲೂ ಕೂಡ ಹೀಗೆ ಇತ್ತು. ನಮ್ಮ ಮನೇಲಿ ಹೂವಿನ ಗಿಡಗಳಿಗೆ ಯಾವುದೇ ಥರ ಪೈಪೆಲ್ಲ ಹಾಕಿ ನಾವು ನೀರು ಬಿಡಲ್ಲ. ನಮ್ಮದು ನಲ್ಲಿ ನೀರು ಬಿಡ್ತಾರೆ ಊರ ಕಡೆ ಎಲ್ಲ. ಅದರಲ್ಲಿ ಕೊಡದಲ್ಲಿ ಹಿಡಿದ್ಬಿಟ್ಟು ಎತ್ತಿ ಹುಯ್ಯೋದು ಹೂವಿನ ಗಿಡಗಳಿಗೆ. ನೀರನ್ನ ಎತ್ತಿ ಹುಯ್ದೆ ಅಷ್ಟು ಹೂವಿನ ಗಿಡಗಳನ್ನ ಬೆಳೆಸಿದ್ದಾರೆ ಅಮ್ಮ. ಹೂವಿನ ಗಿಡಗಳನ್ನಂತೂ ತುಂಬಾ ಚೆನ್ನಾಗಿ ನೋಡ್ಕೊತಾರೆ, ಅಷ್ಟು ನೀಟಾಗಿ ಹೂವಿನ ಗಿಡಗಳನ್ನ ಬೆಳೆದಿದ್ದಾರೆ. ಸೊ ಹಾಗೆ ಇಲ್ಲಿ ಲಗೇಜ್ನೆಲ್ಲ ಬೈಕಿಗೆ ಇಟ್ಕೊಡ್ತಾ ಇದ್ದಾರೆ. ಲಗೇಜ್ ಅಂತೂ ತುಂಬಾ ಭಾರ ಇತ್ತು, ಏನೇನೇನೋ ತುಂಬಿ ಕೊಟ್ಟಿದ್ದರು. ಸಿಟಿಯಲ್ಲಿರೋ ಹೆಣ್ಮಕ್ಳು ತವ್ರಿಗೆ ಹೋದಾಗ ಅಥವಾ ಊರಿಗೆ ಹೋದಾಗ ಹೀಗೆ ಅಲ್ವಾ, ಅಲ್ಲಿ ತುಂಬಾ ದುಡ್ಡು ಕೊಟ್ಟು ಕೊಂಡ್ಕೊಂಡು ತಿಂತಾರೆ ಅಂತ ಹೇಳಿಬಿಟ್ಟು ತುಂಬಾ ತುಂಬಿ ಕೊಟ್ಟು ಕಳಿಸ್ತಾರೆ. ಅಮ್ಮ ಅಂತ ಅಲ್ಲ, ನನ್ನ ಅತ್ತೆಯೂ ಕೂಡ ಹಾಗೆ ತುಂಬಾ ಏನೇನಿದೆ ಊರಲ್ಲಿ ಎಲ್ಲದನ್ನು ನಮ್ಮ ಹತ್ರ ಇಲ್ಲ ಅಂದ್ರೂ ಬೇರೆಯವ್ರ ಹತ್ರನಾರು ಇಸ್ಕೊಂಡು ಬಂದು ನಮಗೆ ಕೊಟ್ಟು ಕಳಿಸ್ತಾರೆ. ಅಷ್ಟೊಂದು ತುಂಬಿ ಕೊಟ್ಟು ಕಳಿಸ್ತಾರೆ. ಅಮ್ಮಂಗೆ ತುಂಬಾ ಫೀಲ್ ಆಗ್ತಾಯಿತ್ತು, ಕಣ್ಣು ತುಂಬ ನೀರು ಕೂಡ ತುಂಬಿಕೊಂಡಿದ್ರು. ಮತ್ತೆ ಬಾ ಬೇಗ, ಮತ್ತೆ ಬಾ, ಯಾವತ್ತು ಬರ್ತೀಯಾ ಅಂತ ಎಲ್ಲ ಕೇಳ್ತಾಯಿದ್ರು. ಹಾಗೆ ಜೋಪಾನವಾಗಿ ಹೋಗು, ಅಲ್ಲಿಗೆ ಹೋಗಿ ಫೋನ್ ಮಾಡು ಅಂತ ಎಲ್ಲ ಹೇಳ್ತಾಯಿದ್ರು. ಅಮ್ಮನ Bengaluru ಗೆ ಕರಿತೀನಿ, ಆದರೆ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅವರು Bengaluru ಇಗೆ ಬಂದರೆ ಕೂಡ ಜಾಸ್ತಿ ದಿನ ಇರೋಕ್ಕಾಗಲ್ಲ. ಹಾಗೆ Bengaluru ಇಗೆ ಬರೋಕ್ಕೆ ಸ್ವಲ್ಪ ಹೆದರುತ್ತಾರೆ, ವೆದರೆಲ್ಲ ಸರಿ ಆಗಲ್ಲ ಅಂತ ಹೇಳಿಬಿಟ್ಟು ಕೊನೆಗೆ ಬಾಯ್ ಹೇಳಿಬಿಟ್ಟು ಹೊರಟೆ. ಅಪ್ಪ ಹೊಲದತ್ರ ಹೋಗಿದ್ದರು. ಇದಕ್ಕೂ ಮುಂಚೆನೇ ಹೊಲದತ್ರ ಹೋಗಿ ಅಪ್ಪಂಗೆ ಹೇಳಿ ಬಂದಿದ್ದೆ ನಾನು ಹೊರಡ್ತಾ ಇದ್ದೀನಿ ಅಂತ. ಅಪ್ಪ ಕೂಡ ಅಲ್ಲೇ ಇರೋ ತರಕಾರಿನೆಲ್ಲ ಕೊಟ್ಟು ಕಳಿಸಿದ್ರು.
ಸೊ ಮನೆಯಿಂದ ಹೊರಟೆ ನನ್ನ ತಂಗಿ ಜೊತೆ, ಅವಳೇ ಗಾಡಿ ಹೊಡ್ಕೊಂಡು ಹೋಗ್ತಾ ಇದ್ದಾಳೆ. ನಾವು ಗಾಡಿ ತಂದ ಮೊದಲೆಲ್ಲ ನನ್ನ ತಂಗಿಗೆ ಬೈಕ್ನ ಓಡಿಸೋಕ್ಕೆ ಬರ್ತಾ ಇರಲಿಲ್ಲ. ಸೊ ಹೇಳ್ಕೊಡು ಅಕ್ಕ ಹೇಳ್ಕೊಡು ಅಂತ ಕೇಳೋಳು. ಸೊ ಒಂದು ತಿಂಗಳು ಏನೋ ಅವಳನ್ನ ಬೈಕ್ ಮೇಲೆ ಹತ್ತೋಕ್ಕೆ ಬಿಟ್ಟಿರಲಿಲ್ಲ. ಯಾಕೆ ಅಂದರೆ ಅವಳಂತೂ ತುಂಬ ನರ್ವಸ್ ಆಗೋಳು ಗಾಡಿಯೆಲ್ಲ ಕಲಿಯೋಕ್ಕೆ. ಸೊ ಹಾಗೆ ಮೊದಲೇ ಮನೇಲಿ ಕಳ್ಸೋಣ, ಆಮೇಲೆ ಬೇರೆ ಕಡೆ ಕೊಟ್ಟು ಕಳ್ಸೋಣ ಅಂತ ಹೇಳಿಬಿಟ್ಟು ಬೈಕ್ನ ಹೊಡೆಯೋದು ಹೇಳ್ಕೊಟ್ಟಿರಲಿಲ್ಲ. ಸ್ಟಾರ್ಟಿಂಗ್ ನಾವಿಬ್ಬರು ಒಟ್ಟಿಗೆ ಹೋಗ್ತಾ ಇದ್ದಿದ್ದು ಕೆಲಸಕ್ಕೆ, ಒಟ್ಟಿಗೆ ಹೋಗ್ತಾ ಇದ್ದಿದ್ದು, ಒಟ್ಟಿಗೆ ಬರ್ತಾ ಇದ್ದಿದ್ದು. ಸ್ಟಾರ್ಟಿಂಗಂತೂ ನಾನಂತೂ ಅವಳಿಗೆ ಕಡಿಮೆ ಒದೆ ಹೊಡೆದಿಲ್ಲ ಗಾಡಿ ಹೇಳ್ಕೊಡ್ಬೇಕಾದ್ರೆ. ಅವಳಂತೂ ಅದನ್ನು ಯಾವತ್ತೂ ಮರೆಯಲ್ಲ ಅನಿಸುತ್ತೆ. ನಾವಿಬ್ಬರು ಕೂಡ ಅದನ್ನೇ ಮಾತಾಡಿಕೊಂಡು ನಗಾಡಿಕೊಂಡು ಹೋಗ್ತಾ ಇದ್ದು. ಇವಾಗಲೂ ಕೂಡ ಅವಳಿಗೆ ಹಂಪ್ಸ್ನ ಹತ್ತಿಸೋಕೆ ಬರಲ್ಲ, ಸಡನ್ನಾಗಿ ಬ್ರೇಕ್ ಹಾಕ್ಬಿಡ್ತಾಳೆ, ಇಲ್ಲಾಂದರೆ ಸಡನ್ನಾಗಿ ಬ್ರೇಕ್ ಬಿಟ್ಬಿಡ್ತಾಳೆ, ಆ ಥರ ಮಾಡ್ತಾಳೆ. ಅದನ್ನೆಲ್ಲ ನಿಜವಾಗ್ಲೂ ಮರೆಯೋಕ್ಕಂತೂ ಆಗೋದೇ ಇಲ್ಲ. ಇವಾಗಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಗಾಡಿನ ಓಡಿಸ್ತಾಳೆ. ಅಮ್ಮ ಅಂತೂ ಅವಳು ಗಾಡಿ ಓಡಿಸ್ತಾಳೆ ಅಂದರೆ ಅವಳ ಹಿಂದೆ ಅಂತೂ ಕೂರ್ತಾನೆ ಇರಲಿಲ್ಲ, ನಾನು ಬರೋದೇ ಇಲ್ಲ ನಿನ್ನ ಜೊತೆ ಅಂತ ಹೇಳೋರು, ಅಷ್ಟು ಹೆದರೋರು. ಇವಾಗ ಅವಳ ಜೊತೆನೇ ಹೋಗ್ತಾರೆ. ತುಂಬ ಚೆನ್ನಾಗಿ ಗಾಡಿ ಓಡಿಸೋದನ್ನು ಕಲ್ತಿದ್ದಾಳೆ. ಹಾಗೆಯೇ ಯಾರು ಒಬ್ಬರಿದ್ದರೆ ಅವ್ರ ಮೇಲೇ ಡಿಪೆಂಡ್ ಆಗಿಬಿಡ್ತೀವಿ, ಯಾರೂ ಇಲ್ಲ ಅಂದರೆ ನಮ್ಮ ಕೆಲಸನ ನಾವೇ ಮಾಡ್ಕೊಳ್ತೀವಿ. ಇವಾಗ ಅವಳು ಕೂಡ ಹಾಗೆ ಮನೆ ಕೆಲಸದಲ್ಲೂ ಅಷ್ಟೇ. ಫಸ್ಟೆಲ್ಲ ನಾನು ಇದ್ದಾಗ ನಾನೇ ತಿಂಡಿ ಮಾಡಬೇಕಾಗಿತ್ತು, ನಾನೇ ಅಡುಗೆ ಮಾಡಬೇಕಾಗಿತ್ತು. ನೀನು ಮಾಡು ಅಂತ ಹೇಳಿದ್ರೆ ನೀನು ಹೋದ್ಮೇಲೆ ಮಾಡ್ತೀನಿ, ನಾನು ಇವಾಗಲೇ ಏನು ಮಾಡಲ್ಲ ಅನ್ನೋಳು. ಬಟ್ ಇವಾಗ ನನಗಿಂತ ತುಂಬಾ ಚೆನ್ನಾಗಿ ಅಡುಗೆ ಎಲ್ಲ ಮಾಡೋದನ್ನು ಕಲ್ತಿದ್ದಾಳೆ. ಹಾಗೆ ಒಬ್ಬಳೇ ಕೂಡ ಮನೇನ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾಳೆ. ಕೆಲವೊಂದು ವಿಚಾರದಲ್ಲಿ ನನ್ನ ತಂಗಿ ಬಗ್ಗೆ ನನಗೆ ಯೋಚನೆ ಮಾಡಬೇಕಾದ್ರೆ ನಿಜವಾಗ್ಲೂ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಏಕೆಂದರೆ ಇಷ್ಟು ಚಿಕ್ಕ ವಯಸ್ಸಿಗೆ ಮನೆ ಜವಾಬ್ದಾರಿ ಆಗಿರ್ಬೋದು, ಫೈನಾನ್ಷಿಯಲಿಯಾಗಿ ಜವಾಬ್ದಾರಿ ತಗೊಂಡಿರೋದಾಗಿರ್ಬೋದು, ಅವಳು ಕೆಲ್ಸಕ್ಕೆ ಹೋಗೋದಾಗಿರ್ಬೋದು, ಮನೇನ ಸಂಭಾಳಿಸೋದಾಗಿರ್ಬೋದು, ಪ್ರತಿಯೊಂದನ್ನು ತುಂಬಾ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳೆ. ನನಗಂತೂ ಅದನ್ನೆಲ್ಲ ನೋಡಿದಾಗ ತುಂಬ ಖುಷಿಯಾಗುತ್ತೆ ಅವಳ ಬಗ್ಗೆ.
ನಮ್ಮ ಹತ್ರ ಮೊದಲೆಲ್ಲ ಬೈಕ್ ಇರಲಿಲ್ಲ. ನಾನು ಡಿಗ್ರಿ ಸೆಕೆಂಡ್ ಇಯರಿಗೆ ಬಂದಾಗೇನೋ ನಾವು ಬೈಕ್ ತಗೊಂಡಿದ್ದು. ಅಲ್ಲಿವರೆಗೂ ಕೂಡ ನಮ್ಮೂರಿಂದ ಬಸ್ ಗೇಟ್ಗೆ ಒಂದು 2.5 ಕಿಲೋಮೀಟರ್ಸ್ ಆಗುತ್ತೆ. ಅಷ್ಟು ದೂರ ಕೂಡ ನಡೀತಾ ಇದ್ವಿ. ಬೆಳಗ್ಗೆನೂ ನಡಿಬೇಕಾಗಿತ್ತು, ಮಧ್ಯಾಹ್ನನೂ ಸಂಜೆನೂ ಕೂಡ ನಡಿಬೇಕಾಗಿತ್ತು. ಕೆಲಸ ಮಾಡ್ಕೊಬಂದು ನಡೆಯೋದು ಅಂದರೆ ತುಂಬ ದೊಡ್ಡ ಹಿಂಸೆ ಆಗೋದು. ಅದರಲ್ಲೂ ನಮ್ಮೂರಿಗೆ ಹೆಣ್ಮಕ್ಳಿಗೆ ಅದರದ್ದೇ ಆದಂಥ ರೂಲ್ಸ್ ಇದೆ. ಹೆಣ್ಮಕ್ಳು ಅವರ ಪರ್ಸ್ನಲ್ ಡೇಸ್ಗಳಲ್ಲಿ ಏನು ಓಡಾಡೋ ದಾರಿ ಇದೆ, ಏರಿ ಅಂತ ಏನು ಹೇಳ್ತಾರೆ ಅದ್ರ ಮೇಲೆ ಬರೋ ಹಾಗಿಲ್ಲ, ಗದ್ದೆ ಹಳ್ಳದಲ್ಲೇ ಬರಬೇಕು ಅನ್ನೋ ರೂಲ್ಸ್ ಇದೆ. ಸೊ ನಾವು ಕೂಡ ಅದನ್ನೆಲ್ಲ ಅನುಭವಿಸಿದ್ದೀವಿ. ಬಟ್ ಇವಾಗ ಎಲ್ಲರ ಹತ್ರನೂ ಬೈಕು ವೆಹಿಕಲ್ ಇರೋದ್ರಿಂದ ಯಾರೂ ಕೂಡ ಆ ರೂಲ್ಸ್ನ ಫಾಲೋ ಮಾಡಲ್ಲ, ಎಲ್ಲ ಬೇರೆ ಬೇರೆ ಊರುಗಳ ಮೇಲೆ ಹೋಗಿಬಿಡ್ತಾರೆ. ನಾವು ದುಡ್ದು ಬೈಕ್ ತಗೊಂಡಿರೋದು ತುಂಬಾ ಹೆಲ್ಪ್ ಆಯಿತು ನಮಗಂತೂ. ಸೊ ಓಡಾಡೋ ವಿಷಯದಲ್ಲಾಗಿರ್ಬೋದು, ನಮ್ಮಮ್ಮಂಗೆ ಚಳಿಗಾಲ ಸ್ಟಾರ್ಟ್ ಆದರೆ ಸಾಕಾಗಿತ್ತು, ತುಂಬಾ ಹೆಲ್ತ್ ಇಶ್ಯೂಸ್ ಆಗೋದು. ಆವಾಗ ಎಲ್ಲರನ್ನೂ ಬೇಡಬೇಕಾಗಿತ್ತು, ನಾವು ಹಾಸ್ಪಿಟಲಿಗೆ ಕರ್ಕೊ ಹೋಗ್ತೀರಾ ಅಥವಾ ಯಾರಾದರೂ ಕರ್ಕೊ ಹೋಗ್ತೀರಾ, ಬೈಕ್ ಕೊಡಿ ಅಂತ. ಸೊ ಆವಾಗ ಒಂದಿನ ಎಲ್ಲರೂ ಹೆಲ್ಪ್ ಮಾಡ್ತಾರೆ, 2 ದಿನ ಹೆಲ್ಪ್ ಮಾಡ್ತಾರೆ, ಪ್ರತಿದಿನ ಯಾರೂ ಹೆಲ್ಪ್ ಮಾಡಲ್ಲ. ನಾವು ಬೈಕ್ ತಗೊಂಡಾದಮೇಲೆ ನಿಜವಾಗ್ಲೂ ನಮಗೆ ಯಾವುದಕ್ಕೆ ಎಷ್ಟು ಹೆಲ್ಪ್ ಆಗಿದೆಯೋ ಗೊತ್ತಿಲ್ಲ. ಅಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೋಗೋದಕ್ಕೆ ತುಂಬಾ ಹೆಲ್ಪ್ ಆಗಿದೆ. ಹುಷಾರಿಲ್ಲ ಅಂದ ತಕ್ಷಣವೇ ಕರ್ಕೋಗಿ ತೋರಿಸ್ಕೊ ಬಂದುಬಿಡ್ಬೋದು. ಅದಕ್ಕಂತೂ ನಮಗೆ ತುಂಬ ಹೆಲ್ಪ್ ಆಯಿತು ಬೈಕ್ ತೊಗೊಂಡಿದ್ದು. ಹಾಗೆ ಬರ್ತಾ ನಾನು ಒಂದು ಯೋಚನೆನ ಮಾಡ್ಕೊಳ್ತಾ ಬಂದೆ. ನೋಡಿ, ನಾವು ಆ ಮನೇಲೇ ಹುಟ್ಟಿರ್ಬೋದು, ಆ ಮನೇಲೇ ಬೆಳೆದಿರ್ಬೋದು, ಆದರೆ ನಾವು ಅಪರೂಪಕ್ಕೆ ಆ ಮನೆಗೆ ಅತಿಥಿಗಳಾಗಿ ಹೋದಾಗ ಅಮ್ಮ ನಮ್ಮನ್ನು ಕೆಲಸ ಮಾಡೋಕ್ಕೆ ಬಿಡಲ್ಲ. ಯಾಕೆ ಅಂದರೆ, ಅಯ್ಯೋ ಬಿಡು, ಅವಳು ಅಲ್ಲಿ ಕೂಡ ಮಾಡಿ ಬಂದಿರ್ತಾಳೆ, ಅವಳ ಕೈಲಿ ಕೆಲಸ ಮಾಡಿಸೋದು ಬೇಡ, ನೀನೇ ಮಾಡು ಅಂತ ನನ್ನ ತಂಗಿಗೆ ಹೇಳ್ತಾಯಿದ್ರು. ಸೊ ನಾವು ಅದೇ ಮನೇಲಿ ಹುಟ್ಟಿ ಅದೇ ಮನೇಲಿ ಬೆಳೆದಿದ್ರು ಕೂಡ ನಮಗೆ ಮೊದಲು ಕೊಡೋ ಅಂಥ ಆ ಪ್ರೀತಿ ಎಲ್ಲದನ್ನೂ ಕೊಡ್ತಾರೆ, ಬಟ್ ಆ ರೆಸ್ಪೆಕ್ಟ್ ಇರಲ್ಲ. ಮನೆ ಮಗಳು ಅನ್ನೋದಕ್ಕಿಂತ ಬೇರೆಯವ್ರ ಮನೆ ಸೊಸೆ ಅನ್ನೋ ಥರನೇ ನೋಡ್ತಾರೆ. ಸೊ ಅದನ್ನು ಹಾಗೆ ಯೋಚನೆ ಮಾಡ್ಕೊಳ್ತಾ ಬಂದೆ. ಹಾಗೆ ಮಾತಾಡಿಕೊಂಡು ನನ್ನ ತಂಗಿ ಜೊತೆ ಹಾಗೆ ಏನೇನೋ ವಿಷಯಗಳ ಬಗ್ಗೆ ನಗಾಡಿಕೊಂಡು ಹಾಗೆ ಬರ್ತಾ ಬರ್ತಾ ಊರ ಗೇಟ್ ಕೂಡ ಬಂದೇ ಬಿಡ್ತು. ಎಲ್ಲಿ ಬೇಗ ಬಸ್ ಬಂದುಬಿಡುತ್ತೋ ಅಂತ ಅಲ್ಲಿಂದ ಸ್ವಲ್ಪ ಫಾಸ್ಟಾಗಿ ಗಾಡಿನ ಮೂವ್ ಮಾಡಿದ್ಲು. ಮೂವ್ ಮಾಡ್ಕೊಂಡು ಹೋಗಿ ಅಲ್ಲಿ ಬಸ್ ಬರೋವರೆಗೂ ವೆಯ್ಟ್ ಮಾಡ್ತಾ ನಿಂತ್ಕೊಂಡ್ವಿ. ಕೊನೆಗೂ ಕೂಡ ಬಸ್ ಬಂತು. ಬಸ್ ಬಂದಾದಮೇಲೆ ಲಗೇಜ್ನು ಕೂಡ ಕ್ಯಾರಿ ಮಾಡಿಕೊಂಡು ಬಸ್ ಹತ್ಕೊಂಡು hassan ಗೂ ಕೂಡ ಬಂದೆ. ನಮ್ಮೂರಿಂದ ಏನಿಲ್ಲ ಅಂದರೆ hassan ಗೆ ಒಂದು 15 ಇಲ್ಲಾಂದರೆ ಒಂದು 12 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಯಾರೆಲ್ಲ ನಮ್ಮೂರನ್ನ ನೋಡಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾವು ಈಗಿರುವಂಥ ಬಸ್ ಸ್ಟ್ಯಾಂಡ್ ಬಂದುಬಿಟ್ಟು hassan ನ ಹೋಲ್ ಸ್ಟ್ಯಾಂಡ್ ಆಗಿರುತ್ತೆ. ನಾನು ನನ್ನ ಹಿಂದಿನ ವ್ಲಾಗಲ್ಲೇ ತೋರಿಸಿದ್ದೆ. ಸೊ ನನಗೆ ಮನೆಯಿಂದ hassan ಗೆ ಬರೋವರೆಗೂ ಏನೂ ಫೀಲ್ ಆಗ್ತಾ ಇರಲಿಲ್ಲ. ಬಂದು ಇನ್ನೇನು ನಾನು Bengaluru ಇಗೆ ಹೋಗಬೇಕು ಅನ್ನೋದ್ರೊಳಗಡೆ ನನಗೆ ತುಂಬಾ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ತಂಗಿ ಕೂಡ ನನ್ನ ಬಸ್ ಹತ್ತಿಸೋಕ್ಕೆ ಕೂಡ ಬಂದಿದ್ಲು. ಒಂಥರ ಅಳು ಬರೋ ಥರ ಆಯಿತು ಅಂತ, ಅದೊಂಥರ ಫೀಲ್, ಅದು ಹೇಳೋಕ್ಕೆ ಆಗಲ್ಲ. ಸೊ ಅದನ್ನು ಯಾರೆಲ್ಲ ಅನುಭವಿಸಿರ್ತೀರ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸಿಟಿ ಬಸ್ ಕೂಡ ತುಂಬ ಬೇಗನೆ ಬಂತು. ಸಿಟಿ ಬಸ್ ಬಂದ ತಕ್ಷಣ ಅವಳು ನನ್ನನ್ನು ಬಸ್ ಹತ್ತಿಸಿ, ಅಕ್ಕ ನಾನು ಆಫೀಸ್ಗೆ ಹೋಗ್ತೀನಿ, ಇನ್ನು ಟೈಮ್ ಆಗುತ್ತೆ ಅಂತ ಹೇಳಿ ಹೊರಟ್ಲು. ನಿಜವಾಗ್ಲೂ ತುಂಬಾ ಬೇಜಾರಾಯಿತು.
ನಾನು hassan ಇಂದ Bengaluru ಇಗೆ ಬರಬೇಕಾದ್ರೆ ತುಂಬಾ ಬಿಸಿಲಿತ್ತು. ನನಗಂತೂ Bengaluru ತಲುಪೋದ್ರೊಳಗಡೆ ತಲೆನೋವೇ ಬಂತು. ಅಷ್ಟು ತುಂಬ ಬಿಸಿಲು ಕಣ್ಣಿಗೆ ಹೊಡಿತಾ ಇತ್ತು. ಎಷ್ಟೊತ್ತಿಗೆ ಇಳಿಸ್ಬಿಡ್ತಾರಪ್ಪ ಅಂತ ಅನ್ನಿಸ್ಬಿಡ್ತು. ಸೊ ಹಾಗೆ ಮುಗಿಸ್ಕೊಂಡು ಹೇಗೋ ಮೆಜೆಸ್ಟಿಕ್ಕಿಂದ ನಮ್ಮ ಏರಿಯಾಗೆ ಬಂದೆ. ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿ ಮುಗಿಸ್ಕೊಂಡು ನನ್ನ ಕರ್ಕೊಂಡು ಹೋದರು ಮನೆಗೆ. ಅವ್ರು ಬರಲಿಲ್ಲ ಅಂದರೆ ನನಗಂತೂ ತುಂಬಾ ಹಿಂಸೆ ಆಗೋದು. ಸೊ ನನಗಂತೂ ಎಷ್ಟೊತ್ತಿಗೆ ನನ್ನ ಹಸ್ಬೆಂಡನ್ನ ನೋಡ್ತೀನೋ ಅನ್ನಿಸ್ಬಿಟ್ಟಿತ್ತು. ಅವರಿಗೂ ಕೂಡ ಹೋಟೆಲಲ್ಲಿ ಊಟ ಮಾಡೋಕ್ಕಾಗಿರಲಿಲ್ಲ ಅನಿಸುತ್ತೆ. ಬಂದ ತಕ್ಷಣ ಬೇಗ ಅಡುಗೆ ಮಾಡು, ಊಟ ಮಾಡಬೇಕು ಅಂತ ಹೇಳಿದ್ರು. ಸೊ ನಾನಾಗಿ ಹಾಗೆ ಅಡುಗೆ ಕೆಲಸಗಳನ್ನು ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಇದಿಷ್ಟು ಕೂಡ ಊರಿಂದ Bengaluru ಇಗೆ ಬರುವಂಥ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, lots of love.